ಮಸ್ತ್ ಇತ್ರಿ, ಎಲ್ಲ ಚಲೋ ಇತ್ತು. ಇಲ್ಲಿ ನೋಡ್ರಿ ಆ ಮನ ನೋಡ್ರಿ, ಇಲ್ಲ ಮುತ್ತದ ಮನ್ನ. ಇಲ್ಲಿ ನೋಡ್ರಿ ಈಗ ನೀ ನೀರು ದೋಸೆ ಮತ್ತು ನೋಡ್ರಿ ಇವಾಗ ಕಷಾಯಿ ವಿತ್ ಸ್ನ್ಯಾಕ್ಸ್. ಮತ್ತು ನೋಡ್ರಿ ಜಸ್ಟ್ ಮಾರಿಕಾಂಬೆ ಟೆಂಪಲಿಗೆ ಬಂದ್ವಿ. ನಿಮ್ಗೆ ಈಗ ಮಾರಿಕಾಂಬೆ ಕಾಣತಿರ್ಬೋದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಇದ್ರಿ ಅಂತ ಅನ್ಕೊಂಡು welcome back to Uttara Kannadathi YouTube channel. ಇವತ್ತೆಲ್ಲಿ ಬಂದೀವಿ ಅಂತಂದ್ರೆ ಮೊದಲು ಸಹಸ್ರಲಿಂಗದ್ದೆಲ್ಲ ನೋಡ್ಕೊಂಬರ್ರಿ. ಆಮೇಲೆ ನನ್ನ ಫ್ರೆಂಡ್ ಕ್ಲೋಸ್ ಫ್ರೆಂಡ್ ನೀವೆಲ್ಲ ನೋಡಿರ್ತೀರಿ ನೂತನ ಅವ್ರದ್ದು, ಆ ಮನಿನೂ ತೋರಿಸ್ತೀನಿ ಬರ್ರಿ. ಹ್ಯಾಪಿ ಮಕರ ಸಂಕ್ರಾಂತಿ ಅದನ್ನ ಹೇಳೋದ ಮರೆತ್ಬಿಟ್ಟೆ. ಸೊ ಹ್ಯಾಪಿ ಮಕರ ಸಂಕ್ರಾಂತಿ ಎಲ್ಲರಿಗೂ. My YouTubers, lots of love. ಹಿಂಗೆ ಸಪೋರ್ಟ್ ಮಾಡಿರಿ.
ಎರಡ ನಾಲ್ಕಿದ್ದಿದ್ದು ಪಾಟ್ನಿ ಮಾಡ ಇದು ಮಾಡ್ತಾರಲ್ಲ ಹತ್ತಾಕ.
ಮಾಡಾಕತ್ತಾರೆ.
ಸೇಮ್ ಮಾಡ್ತಾರ.
ನಾವು ಇವಾಗ ಜಸ್ಟ್ ಮುಂಡಗೋಡ ಬಂದೀವಿ. ಮೆರವಣಿಗೆ ಇರ್ಬೇಕ್ರಿ, ಏನು ಮೆರವಣಿಗೆ ಐತನ. ಏನೋ ಇದು ಇರ್ಬೇಕನ್ಸುತ್ತೆ, ಏನೋ ಇದು ಐತಿ. ಅಪ್ಪ ನಾವು ನೀವು ಉಪ್ಪಿಟ್ಟು ಶೀರಾ ತೊಗೊಂಡೇನು? ಸ್ವೀಟ್ ಏನು ಖಾರ? ಸ್ವಲ್ಪ ಸಾಕಪ್ಪ. ನಾನು ಇಡ್ಲಿ ವಡ. ನಮ್ಮ ಮುಂಡಗೋಡ ಮುಂಡಗೋಡದಾಗ ಈಗ ನಾಷ್ಟ ಮಾಡತ್ತೀವ್ರಿ.
ನಮ್ದಕ್ಕೆ ಇಡ್ಲಿ ವಡ, ಇಡ್ಲಿ ವಡ. ಅಪ್ಪಾಜಿ ಸಿಂಗಲ್ ಹೇಳ್ಯಾರಲ್ಲ. ನಾಷ್ಟ ಅಂತೂ ಆತ್ರಿ. ಇಲ್ಲಿಂದ ಈಗ ಸಹಸ್ರಲಿಂಗ ಹೊಂಟೀವಿ.
ಈ ಹೋಟೆಲ್ ನೋಡಿ, ಈ ಹೋಟೆಲ್ ಈ ಹೋಟೆಲ್ ಮಾಡಿ.
ಯಾವ್ದ್ರಿ? ಇಲ್ಲೆಲ್ಲ ಮಸ್ತ್ ಇತ್ರಿ, ಎಲ್ಲ ಚಲೋ ಇತ್ತು. ಇಲ್ಲಂತೂ ಮಾಡಿದ್ವಿ, ಈಗ ಹೊರಟ್ವಿ.
ಈಗ ಎಲ್ಲ ಮಂದಿ ಬಂದು ಎಲ್ಲ ನೀರು ಗಲೀಜ್ ಮಾಡ್ಬಿಡ್ತಾರೆ, ಏನ್ ಮಾಡಕ್.
ಮಂದಿ ಎಲ್ಲ ಬಂದು
ಸರಿಗೆ ಮಾಡ್ಬೇಕಲ್ಲ, ನಿಮ್ಗೇನು ನೋಡ್ರಿ. ಬರೇ ಮೇಲೆ ಹೋಗ್ಬಿಡುದು.
ನೋಡ್ರಿ. ಈಗ ಸ್ನಾನ ಮಾಡಿಕೊಂಡು ಈಗ ಬ್ರಿಡ್ಜ್ ಕಡೆ ಬಂದೀವಿ. ಅರ್ಬಿ ವೆಟ್ ಒಳಗೆ ಅಡ್ಡಾಡತ್ತೀವಿ. ಹಾಂ, ಎಷ್ಟು ವರ್ಷ ಅಂತ ಮಾಡಿಯಪ್ಪ ಇದು?
ಇದ್ರ ಬೈಕ್ ಹೋಗ್ತಾವ.
ಹಾಂ, ಹೊಕ್ಕ ಹೋಗಿರ್ತಾರ, ಬೈಕನ್ನು ಹೋಗ್ಕ ತೊಗೊಂಡೋಗಿರ್ತಾರೆ. ತಡ್ರಿ ಅಷ್ಟೇ ಅಂದ್ರಿ. ಹಾಂ
ಸರಿ.
ನೋಡ್ರಿ, ಬ್ರಿಡ್ಜ್ ಮೇಲೆ ಹತ್ತು ಜನ ಹೋಗೋದಂತ, ಅದಕ್ಕೆ ಜಲ್ದಿ ಜಲ್ದಿ ಬಂದ್ಬಿಟ್ವಿ. ಭಾಳ ರಶ್ ಆಗಿದ್ದಕ್ಕೆ, ಭಾಳ ಅಂದ್ರೆ ಭಾಳ ರಶ್ ಐತಿ ನೋಡ್ರಿ. ಫುಲ್ ಸ್ವೆಟ್ ಆಗಿಬಿಟ್ಟೇವಿ. ಅಮ್ಮ ಅಪ್ಪಾಜಿ ಎಲ್ಲರೂ ಹಿಂದೆ ಬರತ್ತಾರ. ಫುಲ್ ಸ್ವೆಟ್ ಅಂದ್ ಸ್ವೆಟ್ ಆಗ್ಬಿಟ್ಟೀನಿ.
ತಿನ್ನೋದನೆ.
ಇಲ್ಲಿ ನೋಡ್ರಿ, ಅಮ್ಮನ ಆ ಕಡೆ ಈ ಕಡೆ ಅಪ್ಪಾಜಿ ಮತ್ತು ಪವಿ ಹಿಡ್ಕೊಂಡು ಬರತ್ತಾರ. ನೋಡ್ರಿ ಎಷ್ಟು ರಶ್ ಐತಂತ ಇದ್ರ ಮೇಲೆ ಗೊತ್ತಾಗತ್ತೆ ಮಕರ ಸಂಕ್ರಾಂತಿಗೆ ಎಲ್ಲರೂ ಎಷ್ಟು ಜನ ಬಂದಾರ ಅಂತ ಹೇಳಿ. ಆ ಕಳಸ ಮಾಡೋನು, ಒಳ್ಳೇದು ಮಾಡಲಿ ಎಲ್ಲರಿಗೂ. ನೋಡ್ರಿ ಇಲ್ಲಿ ಅರ್ಬಿ ಹೆಂಗೆ ಕಾಣಕ್ಯಾರ, ಇಲ್ಲೇನೇನು ಅದಾವಂತ. ಏನಾದ್ರು ತಿನ್ನೋನು, ಏನು ತಿನ್ನೋನನ್ರಿ. ನೋಡ್ರಿ ಈಗ ನಡ್ಕೊಂತ ಅಲ್ಲಿಂದ ನಡ್ಕೊಂತ ಈಗ ಪಾರ್ಕಿಂಗ್ ಮಟ್ಟ ಹೊಂಟೀವಿ. ಅಪ್ಪಾಜಿನ ಅಮ್ಮನ ಓ ಹುತ್ತದ್ದು ಮನ್ನ ನಾವು ಒಂದು ಸ್ವಲ್ಪ ತೊಗೊಳೋಣ.
ಐದು ನೂರು ತೋರಿ.
ತಗೋರಿ ಒಂದು ಸ್ವಲ್ಪ. ಇದು ಚೀಲದಾಗ ತೊಗೊಂತೀರ ನೋಡು, ಒಂದು ಕವರ್ ಇಲ್ಲ ನೋಡ್ರಿ. ಇಲ್ಲಿ ಹುತ್ತೈತಿ, ಹುತ್ತದ ಮಣ್ಣು ತೊಗೊಳತ್ತೀವಿ. ತಡಿ ಉಂಡು ನೋಡ್ರಿ. ಇಲ್ಲಿ ಹುತ್ತದ ಮಣ್ಣು ಸಿಕ್ತ, ಹುತ್ತದ ಮಣ್ಣು ತೊಗೊಂಡು ಹೊಂಟೀವಿ ಈಗ. ನಾವಿಬ್ಬರು ನಡ್ಕೊತ ಹೊಂಟೀವಿ ನೋಡ್ರಿ, ನಡ್ಕೊಂಡು ನಡ್ಕೊಂಡು ಹೊಂಟೀವಿ ಈಗ. ಅಲ್ಲಿ ಎಷ್ಟು ಚಂದ ಊಟಕ್ಕೆ ಕುಂತಾರ ನೋಡ್ರಿ. ಮನೆಯಿಂದ ಊಟ ತಂದ್ರೆ ಈ ಥರ ಕುಂದಿರ್ಬೋದು. ನಾವು ಊಟ ಗೀಟ ಅಂತಂದಿಲ್ಲ. ಅಲ್ಲೇ ನಮ್ಮ ಫ್ರೆಂಡ್ ನೂತನ ಮನೆಗೆ ಹೊಂಟೀವಿ.
ಜಾಗ ಮಾಡಿದ್ರಲ್ಲ.
ಹ್ಞೂ, ಆ ಹುಡುಗನ ಕರ್ಕೊಂಡಲ್ಲ
ಜಡ್ ಜುಟ್ಟು ಹೆಂಗೆ ಹಾಕ್ಯಾರ ಒಳ್ಳೆ ಅವ್ರು ಅವ್ರಿಗೆ.
ಎಷ್ಟು ಚಂದ ಹಾಕ್ಯಾರಲ್ಲ, ಆಲೇ ರೆಡಿ ಮಾಡ್ಯಾರ ನೋಡು.
ಸಾಗರ ಚೂಡಿ ಹಾಕ್ಯಾರ ಈಗ ಅರ್ಬಿ
ಹ್ಞೂ,
ಕೆಲಸ ಮಾಡೋದಕ್ಕ ಅಂತ ಯಾಕಾಗಿ
ಇಲ್ಲೂ ಎಲ್ಲ ಕಾರ್ ಪಾರ್ಕಿಂಗ್ ಮಾಡ್ಯಾರ ನೋಡ್ರಿಪ್ಪ. ಅಲ್ಲಿ ಸಾಕಾಗಿ ಇಲ್ಲಿ ಮಾಡ್ಯಾರ. ಈಗ ಇಲ್ಲಿಂದ ಇಲ್ಲೇ ಹೊರಗೆ ಹೋಗ್ಬೋದಲ್ಲ. ಅಲ್ಲಿ ಹೋಗೋಕಿತ್ತ ಸೊಂದ ಹೋಗ್ಬೇಕ್ರಿ ಈಗ ನಾವು.
ಆದ್ರೆ ಆರಾಮಿದ್ದಾಗ ಬರಾಕ ಅಡ್ಡಿಯಲ್ಲಿದೆ.
ಹಾಂ, ಮಸ್ತ್ ಐತ್ರಿ. ಖಾಲಿ ಇದ್ದಾಗ ಬರ್ಬೇಕು. ಇದು ಒಂದು ಸ್ವಲ್ಪ ರೆಸ್ಟ್ ಐತೆ ಅಷ್ಟೇ ರೀ.
ಜಳಕ ಮಾಡಿದ್ರೆ ಬರ್ಬೇಕು, ಇಲ್ಲಿ ಬಂದು ಜಳಕ ಮಾಡ್ಬೇಕು.
ಜಳಕ ಮಾಡ್ಬೇಕು. ಇದು ನೋಡ್ರಿ ನಮ್ಮ ನಮ್ಮ ನೂತ್ ಇಲ್ಲಿ ತೋರಿಸ ನೂತ್ನ ಅವ್ರ ಅಜ್ಜಿ. ಅವ್ರು ಎಲ್ಲಿ ಎಲ್ಲಿ ತಗೊಂಡಿರ ಅಜ್ಜಿ ಅವನ್ನ?
ಬರ್ತದೆ ಕಾಡಿಗೆ.
ಕಾಡಿಗೆ ನವಿಲ್ ಬರ್ತಾವಲ್ಲ ಅಲ್ಲಿ. ನಾನೊಂದು ಎರಡು ತಗೊಳತ್ತೀನಿ. ಅಜ್ಜಿ ಎಷ್ಟು ಚಂದ ಇಟ್ಟಾರ ತಗೊಂಡ್ ಬಂದ್ ಬಂದು ಬಿಚ್ಚಕ್ಕೆ.
ಯಾಕೆ ಬಿಚ್ಚ.
ಎಷ್ಟು ದಿನ ಇದ್ರಲ್ಲ ನೀವು ಇಲ್ಲಿ?
ಹಾಂ, ನಾವಿಲ್ಲೇ ಒಂದು ವಾರನ ಅದು ನಮ್ಮ ಎಲ್ಲಿ ತೋರಿಸ ಡಮ್ಮಿ ನಿಮ್ಮ ಮನೆಯಲ್ಲಿ ನವಿಲಿಗೆ ಎರೆ.
ಎಷ್ಟು ದಿನ ಇದ್ರಿ?
ಇಲ್ಲಿ ನೋಡ್ರಿ ಈಗ ನೀ ನೀರು ದೋಸೆ ಮತ್ತು ಸಾಗು ಉಜ್ಜಿ ಎಲ್ಲ ಮಾಡ್ರ ಅಂಟಿ ಮಾಡಾತಾರ ಈಗಲ್ಲೇ. ಅಮ್ಮ ಹಿಂಗೆ ಅನ್ಸತೈತ್ರಿ, ಮಸ್ತ್ ಅನ್ಸತೈತಿ. ಈ ಕಡೆ ಇವ್ರು ಕುಂತಾರೆ
ನೀರು ಕೊಡು.
ನೋಡ್ರಿ. ನಾವು ಒಳಗೆ ಹೋಗಂಗಿಲ್ಲ. ಇಲ್ಲಿಂದ ತೋರಿಸ್ತೀನಿ ತಿರುಪತಿ ತಿಮ್ಮಪ್ಪನ. ಇದೆಲ್ಲಿ ತೊಗೊಂಡಿದ್ರ ಅಂಕ?
ಕೊಟ್ಟಿದೆ ಏನು ತಗೊಂಡಿರ?
ಎಲ್ಲಿ?
ನಂದನ ನಾವೆಲ್ಲ ತಂದಿದ್ದೇವೆ.
ಹೌದಾ, ಡುಮ್ಮಿ ತಂದಿರೋದಾ?
ಡುಮ್ಮಿನ ನಾವೇನು ಯಾರೋ ತಂದಾರೆ.
ಚೆನ್ನಾಗಿದೆ ಆದರೆ ನೋಡ್ರಿ. ಮನೆ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಹಾಕ್ಸಾರ. ಇದೊಂದು ರೂಮು, ಇದೊಂದು ರೂಮು. ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಇಲ್ಲೇನಾರ ಬಂದೆ ಅಂದ್ರೆ ತೋರಿಸ್ತೀನಿ. ಇದೊಂದು ರೂಮು, ಇದೊಂದು ಕಿಚನ್. ಮಸ್ತ್ ಅಂದ್ರೆ ಮಸ್ತ್. ಈ ಕಡೆ ಎಲ್ಲ ಫುಲ್ ಕಾಡು.
ಹಿಂದಿಂದೆಲ್ಲ ನೆಕ್ಸ್ಟ್ ಕಮಿಂಗ್ ಅಪ್ ಏನಾದ್ರು ಬ್ಲಾಗ್ನಾಗ ತೋರಿಸ್ತೀನಿ. ಇವಾಗ ನೋಡಿ, ಫಸ್ಟ್ ನೀರು ಇಟ್ಟಿದ್ದಾರೆ.
ಹಾಂ, ಕಷಾಯ ಪುಡಿ ನೀರು ಕುದಿ ಬರಬೇಕು, ಆಮೇಲೆ ಕಷಾಯ ಪೌಡ್ರ್ ಹಾಕೋದು, ಆ ನಂತರ ಹಾಲು ಮತ್ತು ಸಕ್ಕರೆ.
ನೀರಾದಮೇಲೆ ಕಷಾಯ ಪೌಡ್ರು. ಹಾಂ, ಓಕೆ. ಸಕ್ಕರೆ, ಹ್ಞೂ, ಹಾಲು ಮತ್ತು ಸಕ್ಕರೆ,
ಸಕ್ಕರೆ ಹಾಕಿ
ಕಷಾಯ ಪೌಡ್ರು ಹಾಕಿದ್ದಾರೆ. ಹ್ಞೂ ಅಂಕಲ್, ನಂದು ಯೂಟ್ಯೂಬ್ ಚಾನಲ್ ನೋಡ್ತೀರ ತಾನೆ?
ಹೌದು.
ಇದು ನೋಡಿ, ನವೀನ್ ಫ್ರಾಕು ಮಿಕ್ಸಿ ಮುಚ್ಚಕ್ಕೆ ಹಾಕಿದ್ದಾರೆ, ಚೆನ್ನಾಗಿ ಹೋಗಿದಿ. ನವ್ಯ ನೋಡ್ಬಿಟ್ಟು ನಗ್ತಾಳೆ ಅನ್ಸತ್ತೆ. ಇಲ್ಲಿ ಡುಮ್ಮಿ ಮನೆ ಮ್ಯಾಲೆ ಮಸ್ತ್ ಮಸ್ತ್ ಐತಿ, ಫುಲ್ ಕಾಡು ಭಾರಿ ಮಸ್ತ್ ಐತಿ. ಇಲ್ಲೊಂದ್ಸರಿ ಎಲ್ಲರೂ ಬಂದು ಇರ್ತೀವಿ, ಅವಾಗ ಮಸ್ತಂಗೆ ಬ್ಲಾಗ್ ಮಾಡಿ ಹಾಕ್ತೀನಿ. ಇಲ್ಲಿ ನೋಡ್ರಿ, ಈ ಗಿಡ ಎಷ್ಟು ಮಸ್ತ್ ಐತಿ. ದಾಸವಾಳ ಹೂ ನೋಡ್ರಿ ಎಷ್ಟು ಚಂದ ಬೆಳ್ದೈತಿ. ಇಲ್ಲಿ ನೋಡ, ಅಡಿಕೆ ಹಾಕ್ಯಾರ ನೋಡ್ರಿ. ಇವಾಗ ಕಷಾಯಿ ವಿತ್ ಸ್ನ್ಯಾಕ್ಸ್ ಮತ್ತು ಹೊಟ್ಟೆ ತುಂಬೈತಿ. ಆದರೂ ಅಂಟಿ ಬಿಡಾತಿಲ್ಲ, ಮತ್ತು ಹಾಕಿ ಈಗ ರೆಡಿ ಮಾಡ್ಯಾರ. ಬರ್ರಿ ಬರ್ರಿ, ಅಲ್ಲಿ ತಗೊಂಡು
ಹಾಂ, ಇಲ್ಲೇ ಕೂತಿದ್ದ.
ಇಲ್ಲೇ ತಗೊಂಡ್ರಿ
ಇಲ್ಲೇ ಕುಂತಾರ್ರಿ. ತೋರಿ
ಒಲ್ಲೆ.
ಕಷಾಯಿ. ಏ ವಲ್ಲಲ್ಲ, ಕಷಾಯ ಕುಡಿಯ.
ಕುಡಿ.
ಹಾಲಿಂದದೇನು ಚಲೋ ಐತಾ? ಚಲೋ ಕುಡಿತಿ.
ತಿಂಡಿ ತಗೊಳ್ರಿ.
ನಾವು ಏನು
ಬರೀದೆ ಹೇಗೆ ಕುಡಿತೀರಿ?
ಏನು ಇಳಿಯಲ್ರಿ ಈಗ, ಹೊಟ್ಟೆ ನೋವು ಆಗೈತಿ.
ಅಲ್ಲ, ಒಂದೊಂದು ಪೀಸ್ ತಗೋ, ಬಿಸ್ಕೆಟ್ ಒಂದು
ಏ ಬ್ಯಾಡ ಬ್ಯಾಡ, ಒಲ್ಲೆ ಒಲ್ಲೆ.
ತಗೋರಿ. ಹಾಂ, ತಗೊಳ್ಳಿ ಒಂದು ಪೀಸ್
ಬ್ಯಾಡ್ರಿ.
ನೀರು ದೋಸೆ ವಜ್ಜಿ.
ತಗೋರಿ, ಒಂದು.
ಬಿಡುದಿಲ್ಲ ಅಲ್ರಿ ಅಪ್ಪ ಅವ್ರೆ.
ಹಾಂ, ನೀವು ಒಂದು ತಗೋರಿ.
ನಾವಲ್ರಿ ಏನು ಒಲೆ.
ಹಾಂ, ತಗೋ.
ಇದ್ದಿತ್ತು ಇವತ್ತು ಬೆಳಗ್ಗೆ ಹೋಗಿದ್ದ.
ಹೌದಾ? ಮಸ್ತ್ ಆಗ್ಯಾವ.
ಈ ಸಲ ಗುಡುಗು ಸಿಡ್ಲ ಜಾಸ್ತಿ ಆಗೋಗಿತ್ತು. ನಮ್ದು ಎರಡು ಹೊಸ ಫ್ಯಾನ್ ಸುಟ್ಟಾಯ್ತು ಗುಡುಗಿಗೆ.
ಹೌದಾ?
ಮತ್ತೆಲ್ಲ ಮೇನ್ ಸ್ವಿಚ್ ಎಲ್ಲ ಆಫ್ ಮಾಡಿದ್ದೆ, ಆದರೂ ಸಿಗ್ಲತ್ತೆ ಬಂದು ಹೊಡಿತು.
ಗುಡ್ಗಿಗೆ ನಾವು.
ಈಗಿಂದ ಸೈಡ್ ಫ್ಯಾನ್ ಹಾಕೋಕೆ ಮಾಡಿ ಸೆಮಿನಾರ್ ಆಯ್ತು ಹಾಕೋ ಸುಮ್ಮನೆ.
ಹ್ಞೂ, ಸೈಡ್ ಫ್ಯಾನ್ ಅಲ್ಲ, ಅಷ್ಟೇ ಮಾಡಿ ಸುಮ್ಮನೆ ಸೈಡ್ ಫ್ಯಾನೇ.
ಹಾಂ, ಸೈಡ್ ಫ್ಯಾನ್ ಸೈಡ್ ಫ್ಯಾನ್ ಹಾಕ್ಬಿಡುವ ಅಂತ.
ಕುಸರಳು ತೊಗೊಂಡು ಖುಷ್ ಖುಷಿಯಾಗಿರೋ ನಾನು. ಕುಸರಳ್ತ ಸ್ವಲ್ಪ ಕುಸ್ ನಾವು ಕುಸರಳು ಅಂತೀವಿ, ನೀವು
ನೀವೇನು ಅಂತೀರಿ ಇದಕ್ಕೆ?
ಸಂಕ್ರಾಂತಿ ಕಾಳು ಹೇಳ್ತೀವಿ.
ಹಾಂ,
ಸಂಕ್ರಾಂತಿ ಇಡು ನೀವು.
ನೀವು ನೀವೇನು ಹೇಳ್ತೀರಿ?
ನಾವು ಇವ ಅಂತೀವಿ ರೀ, ಕುಸರಳು.
ಹೌದಾ?
ಹಾಂ, ಪಟ್ಟಿಯ ಪಟ್ಟಿದ್ದಾರೆ.
ಕುಸರಳು ತೊಗೊಂಡು ಖುಷಿಯಾಗಿರ.
ಸ್ವಲ್ಪ ಕುಡಿ ಸಾಕು, ಇಷ್ಟೇ ಅಷ್ಟೇ. ಹ್ಞೂ ನೀವೇ ತಗೊಳ್ಳಿ.
ನಾನು ತಗೊಂಡೆ, ನೀ ಕೊಟ್ಟೆ.
ಬಾಯ್ ರೀ ಆಂಟಿ, ಬಾಯ್ ಬಾಯ್.
ಬರೋಣ ರೀ. ಇವತ್ತು ಇದ್ದು ಬಿಟ್ಟು ಹೋಗಿದ್ರೆ
ಆಯ್ತು
ಇಲ್ಲ ಇಡ್ರಿ.
ಅವು ಅರ್ಬಿ ಅಲ್ಲೇ ಇಟ್ಬಿಡಿ.
ರೀ. ಅಲ್ಲಿ ಹಿಂದೆ ಹಿಂದೆ ಸೈಡಿಗೆ ಇಟ್ಬಿಡು,
ಇದಿಲ್ಲ.
ಇಲ್ಲಿ ಇಟ್ಬಿಡು ಮ್ಯಾಲೆ, ಅಲ್ಲಂದ್ರೆ ಅಲ್ಲಿ ಮುಂದೆ ಇಡ್ತೇನೆ.
ಇಲ್ಲ ಇರ್ಲಿ.
ಏ ಕೊಯ್ಕ್ ಕೊಯ್ಕ ಈಗ ನೋಡಿ, ಇಷ್ಟೊತ್ತನ ಒದ್ದಿರಿ ಒದ್ದಿರಿ ಒದ್ದಿರಿ, ಈಗ ಕೊಯ್ ಕೊಯ್ ಕೊಯ್ಕ ಅಂತ.
ಬರ್ತೀವಿ, ನೀವು ಬರ್ರಿ, ನಾವು ಮುಂದಕ್ಕೆ.
ನೀವ ಬರ್ರಿ ನಾಲ್ ಮುಂದಕ್ಕೆ. Bye uncle.
ಬಾಯ್.
ನೋಡ್ರಿ ಈಗ ಜಸ್ಟ್ ಸಿರ್ಸಿಗೆ ಬಂದ್ವಿ.
ನಾವು ಅಂದಿಲ್ಲ, ನೀನು ಹೇಳಿದ್ದಿಲ್ಲ. ನಾವು ಬರ್ತಾವೆ
ಡುಮ್ಮಿಯವರ ಊರಿಂದ ಇವಾಗ ಸಿರ್ಸಿಗೆ ಲ್ಯಾಂಡ್ ಆಗಿದ್ದೇವೆ.
ರಾತ್ರಿ. ಹ್ಞೂ, ಮತ್ತೆ ಹಂಗೆ ಆಗತ್ತೆ. ಹ್ಞೂ, ಹೋದ ಸಾವ್ಕಾರ. ಆಯಿತು.
ಆ ಕಡೆ
ಹಿಂಗೂ ಬಂದ್ರೆ ಬರ್ತೈತಿ, ಹಿಂಗೂ ಬಂದ, ಬಟ್ ಹಿಂಗು ನನಗೆ I know this route not that.
ಅದು ಬೇಕಾನ ಹೇಳತ್ತ.
ಬಂದ ಬಿಡ್ತು. ನೀ ಇನ್ನೂ ಎಳೆ ಆದೈತೆ ಎಳೆ ಆದೈತೆ ಅಂತ ಯಾಕನ್ನಾತಿ. ಟೆಂಪಲ್ ಹ್ಞೂ
ಅವ್ರಿಗೆ ಏನು ಕೊಡ್ಬೇಕಾಗಿತ್ತು.
ಏನು ತೊಗೊಂಡು ಹೋಗ್ಬೇಕು?
ತೊಗೊಂಡು ಹೋಗ್ಬೇಕಾಯ್ತು ನಾವು.
ನೀವು ಹೇಳ.
ಇಲ್ಲಿ ಇಲ್ಲಿ ನಾ ಸಿರ್ಸಿಗೆ ಬಂದು ಹಿಂಗೆ ಹೋಗ್ತೇವೆ ಅಂತ ನಾ ಮಾಡಿದೆ ರೀ. ಮತ್ತು ನಾವು ಸಿರ್ಸಿಗೆ ಬರಲಿಲ್ಲ, ಅಲ್ಲೇ ಒಳಗೊಳಗೆ ಹೋಗ್ಬಿಟ್ವಿ, ಹಂಗೆ ಹೋಗ್ಬಿಟ್ವಿ.
ಸ್ವೀಟ್, ಖಾರ.
ನಾ ಸ್ವೀಟ್ ಏನಾರು ಒಯ್ಯನಂತ ನಾ ಗಿಫ್ಟ್ ಕೊಡ್ತೇನೆ ಆಡ್ರಿ ಅಲ್ಲೇ ಡುಮ್ಮಿ ಅದು ಮನೆ ಕೀ ಎರಡು ಸರಿ ಆಕೈತನ ಅಂತ. ನೋಡ್ರಿ ಸಿರ್ಸಿಗೆ ಬಂದ ತಕ್ಷಣ ಇದು ಮಾಡತ್ತೀವಿ ಮಾರ್ಕೆಟ್. ಎಲ್ಲಂತ್ರಿ? ಇಲ್ಲ ರೀ. ಈಗ ನೋಡ್ರಿ ಸಿರ್ಸಿ ಮಾರ್ಕೆಟ್ ಒಳಗೆ ಒಂದು ಕೆ ಜಿ ತೆಗೀರಿ.
ನಾ ಏನೋ ಬಿಚ್ಚ
ಹ್ಞೂ ಕಾಯಿ ಭಾಳ ಇದು ಹೆಂಗಿದೆ?
ಇದು ಅವ್ರಿಗೆ ಕಾಳಲ್ಲ ರೀ.
ಇದು ಹೆಂಗೆ?
ನೋಡ್ರಿ ಸಿರ್ಸಿ ಮಾರ್ಕೆಟ್
ಒಂದು ಕೆ ಜಿ ಆದ್ರೆ ಒಂದು ಕೆ ಜಿ ಆದ್ರೆ
ನೋಡ್ರಿ. ಸಂತಿ ಅಂತೂ ಮಾಡಿದ್ವಿ. ಅಪ್ಪಾಜಿ ಅಲ್ಲೇ ಅವ್ರಿಗೆ ಕಾಳು ಸಿಕ್ಕು, ನಾಳೆ ಬರ್ತಾ ಮಾಡೋಣ ಅಂತ ಹೇಳಿ. ರೀ ಮಕ್ಕೊಂಡಿದ್ದೀರಾ? ತೆಗಿತೀರಾ? ಕಂಬೆ ಟೆಂಪಲಿಗೆ ಹೊಂಟೇವ್ರಿ. ಇವತ್ತು ನೋಡ್ಬೇಕು ಎಷ್ಟು ರಶ್ ಇರ್ತೈತೋ ಏನು ಅಂತ ಹೇಳಿ.
ಏ ಶರ್ಮ, ಶಿರಸಿ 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 ಶಿರ್ಸಿಗೆ ಬಂದೇವ ನಾವು. ಲೇಟ್ ಆಗ್ತದೆ.
ಏ ಟೆಂಪಲ್ ಚೆನ್ನಾಗೈತೆ ನೋಡ್ರಿ ಇದು,
ಏನು ಮಾಡಕ್ಕ
ಟೆಂಪಲ್ ರೋಡ್.
ಬಾದಾಮಿ ಅದು ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಆಗಿ ಈ ಕಡೆ ಬಂದೇವು ನಾವು.
ಅದೇನೋ ಕ್ಯಾನ್ಸಲ್ ಆಗಿ ಈ ಕಡೆ ಬಂದು ಮಸ್ತ್ ಮಜಾ ಅದ, ಹೌದಿಲ್ರಿ?
ಅವ್ನು ಹೇಳಿ ಬಂದೆ ಇದಕ್ಕೆ ಸಹಸ್ರಲಿಂಗಕ್ಕೆ ಹೊಂಟೇವೆ ಅಂತ ಹೇಳಿ ಬಂದೆ ಶರಣಾಗತ್ತ. ಹ್ಞೂ, ಎಲ್ಲಿ ಮಾರ್ಕೆಟ್
ಇವರು ಶರ್ಮಾ ಅಂತಾರೋ ಶರಣು ಅಂತಾರೋ ಗೊತ್ತಾಗಂಗಿಲ್ಲ. ಇದು ಮಾರಿಕಾಂಬೆ ಟೆಂಪಲ್.
ಶಿರಸಿ ಒಳಗೆ ಇದು ಹೊಂಟೇವಿ ಎಂಟ್ರ
ಇಲ್ಲ ಹೇಳ್ಯಾರ ನಾವು.
ಲೇಟ್ ಆಗತ್ತೆ.
ಚಪ್ಪಲ್ ಇಲ್ಲೇ ಇರ್ಲೇನ?
ಹ್ಞೂ ಇಲ್ಲೇ ಗಾಡ್ಯಾಗ ಬಿಟ್ಬಿಡ್ರಿ.
ಓಕೆ,
ಹ್ಞೂ ಸುಮ್ಮ ಗದ್ಲೊಂದು ಐತಿ.
ಏನಂತ್ರಿ?
ಇಲ್ಲೇ ಸೈಡ್ ಉಳಿಸ್ಬಿಡು.
ಪೊಲೀಸ್ ಪೊಲೀಸ್ ಅದಾನ, ಜಲ್ದಿ ಇಳಿಬೇಕು, ಜಲ್ದಿ ಇಳೀರಿ. ನೋಡ್ರಿ ಜಸ್ಟ್ ಮಾರಿಕಾಂಬೆ ಟೆಂಪಲಿಗೆ ಬಂದ್ವಿ.
ಒಂದು ಫೋಟೋ ತಕ, ಅಲ್ಲಿ ಫೋಟೋ ತಕ. ಒಂದೇ ದಾರಿ ಸರಿಯಿಂದ.
ಈಗ ಎಂಟ್ರ್ ಆಗತ್ತೀವಿ. ಬಟ್ ಅಲ್ಲಿ ಒಳಗೆ ಅಲೋ ಐತೆ ಎಲ್ಲ ಗೊತ್ತಿಲ್ಲ, ಕ್ಯೂ ಅಂತೂ ಐತಿ. ಇಲ್ಲಿ ನಿಮಗೆ ತೋರಿಸ್ಬಿಡ್ತೀನಿ ಯಾವ ಥರ ಅದಾಳ ಮಾರಿಕಾಂಬೆ ಅಂತ. ಎಲ್ಲಿ ಹೋದ್ರಮ್ಮ? ಇದು ನೋಡ್ರಿ ಮಕರ ಸಂಕ್ರಾಂತಿದ ಇಲ್ಲೇ ರಂಗೋಲಿ ಹಾಕ್ಯಾರ. ಮಸ್ತ್ ಹಂಗ ಏನಾರ ಐತಂದ್ರೆ ರಂಗೋಲಿ ಹಾಕೇ ಹಾಕಿರ್ತಾರ. ಒಂಬತ್ತು ಥರದ್ದು ದೇವಿ ಹಾಕ್ಯಾರ ಇಲ್ಲಿ. ನಿಮ್ಗೆ ಈಗ ಮಾರಿಕಾಂಬೆ ಕಾಣತಿರ್ಬೋದು. ಜಾಸ್ತಿ ವ್ಯೂಸ್ ಮಾಡಕ್ ಬಿಡೋದಿಲ್ಲ, ಆದ್ರ ಇಲ್ಲಿಂದ ಕಾಣ್ತಿರ್ಬೋದು. ನೂರು ರೂಪಾಯಿ ಚೇಂಜ್ ಎಲ್ಲರೂ ಕೊಡ್ತೀವಿ ಇಲ್ಲಿ.
ಇಲ್ಲಿ ಕೊಡ್ಗೆ ಕುಡ್ಕ ಕುಡ್ಕ ಕುಡ್ಕ
ಕುಂಕುಮಾರ್ಚನೆ ಮಾಡ್ಸಾತೀವಿ ಹತ್ತು ರೂಪಾಯಿ ಅಂತ. ಉಡಿನೂ ಮಾಡಿಸ್ಬೋದಾಗಿತ್ತನ್ರಿ? ಉಡಿನೂ ನಾವು ಓದ್ಲೇ ಇಲ್ಲ ಅಲ್ಲಿ. ಕುಂಕುಮಾರ್ಚನೆ ಅಂದ್ರೆ ಕುಂಕುಮಾರ್ಚನೆ.
ಹೋಗಿ ಅಲ್ಲಿಂದ ಹೊಳ್ಳಿ ಇಲ್ಲೇ
ಏನೋ ಬಾಕ್ಸ್ ಅನ್ನ ಏನೋ ಐತಿ ಇದು. ನೋಡ್ರಿ ಇಲ್ಲೇ ಕುಂಕುಮಾರ್ಚನೆ.
ಅಲ್ಲ ಅಲ್ಲ, ಅವ್ರದ್ದು ಇದು ಐತಂತೆ ಮತ್ತ.
ನವಲ್ಗುಂದ್ ಹುಬ್ಳಿ.
ನಕ್ಷತ್ರ ಆಗ್ತದೆ.
ಅಕ್ಷತ್ ಸಂಕಲ್ಪ.
ಹೌದಾ?
Okay okay. ಈಗ ಮಾರಿಕಾಂಬೆ ದರ್ಶನ ಮಾಡ್ಕೊಂಡು ಹೊಂಟೀವಿ. ಅಪ್ಪ ಚೇ ಮಾರಿಕಾಂಬೆ ದರ್ಶನ ಅಂತೂ ಭಾರಿ ಮಸ್ತ್ ಆತ್, ಭಾರಿ ಮಸ್ತ್ ಆತ. ದರ್ಶನ ಮುಗಿಸ್ಕೊಂಡು ಈಗ ಊರ ಕಡೆ ಹೋಗೋದು. ಆಮೇಲೆ ಒಂದು ಶಾಪಿಗೆ ಹೋಗೋದೈತಿ, ಒಂದು ಸ್ವಲ್ಪ ಮಸಾಲೆ ಅವು ಇವು ಇಲ್ಲೆಲ್ಲ ಚಲೋ ಸಿಗ್ತಾವೆ. ಸೊ ಅವನ್ನೆಲ್ಲ ತಗೊಂಡು ಈಗ ಮನೆ ಕಡೆ ಹೋಗೋದು. ನೋಡ್ರಿ ಇಲ್ಲೇ ಏಲಕ್ಕಿ, ಮೆಣಸು, ಅಡಿಕೆ ಎಲ್ಲ ಸಿಗ್ತೈತಿ. ಬಟ್ ಅಡಿಗೆ ಬಂದೈತಿ. ನಂಬರ್ ಐತೇನ್ರಿ ಇಲ್ಲಿ? ಹಾಂ ಕೇಳ್ರಿ ಫೋನ್ ಹಚ್ಚಿ. ಬಟ್ ಏನು ಮಾಡೋದು, ಬಂದೈತಿ. ಇದ ರೂಟ್ನಾಗ ಐತಿ ನೋಡ್ರಿ. ಇದ ಗ್ಲಾಸಿಂದ ಐತಲ್ಲ ಇದು ಮುಂದೆ.
ಇಲ್ಲಿ ನೋಡ್ರಿ, ಬಾನೆಂತನೆ ದೇವಿ ಅಂತ ಹೇಳಿ ಟೆಂಪಲ್ ಇಲ್ಲಿ ಬಂದಿದ್ವಿ. ಅತಿ ದೊಡ್ಡ ಜಾತ್ರೆ ಸಾಲಂಗ. ಸಿರ್ಸಿಗೆ ಮತ್ತ ಹುಬ್ಬಳ್ಳಿ ಹೋಗೋ ರೂಟ್ನಾಗ ಐತ್ರಿ ಇದು. ಈ ಹೋಟೆಲಿಗೆ ಹೋಗಿದ್ವಿ ನೋಡ್ರಿ ಈಗ ಜಸ್ಟ್ ಹೋಗಿ ತಗೊಳ್ಳಿಲ್ಲ, ನೆನಪಾಗ್ಲಿಲ್ಲ.
ಫಸ್ಟ್ ಇವ ನಾನು.
ಅಪ್ಪ ಇಲ್ಲೇ ಐತ್ರಿ ಎಳ್ನೀರು. ಅಯ್ಯಯ್ಯ ಬಂದಾಗ್ಯಾವ್ರಿ ಅಮ್ಮ, ಹೋಗ್ಬೇಕಾದ್ರ ಕುಡಿಬೇಕಾಯ್ತು. ಇಲ್ಲಿ ಇಲ್ಲೇ ಇತ್ತು ಎಳ್ನೀರು, ಈ ಕಬ್ಬಿಂದ ಇತ್ತಲ್ಲ ಅಲ್ಲೇ ಇತ್ತು ಎಳ್ನೀರು. ನಾನು ನೋಡಿದೆ. ಮುಂದೆ ಎಲ್ಲಾರು ನೋಡೋಣ ಬರ್ರಿ, ಇದಲ್ಲ ಇನ್ಯಾಗ ಪಾನ್ ಅದ ಅಂತ ಹೇಳ್ರಿ ಕೇಳು ಬರ್ರಿ. ಇಲ್ಲೇ ಪಾನ್ ಕೇಳೋಣ, ಪಾನ್ ಐತನ ಅಂತ ಹೇಳಿ. ಪಾನ್ ಅದನ್ರಿ ಅಂಕಲ್?
Achieved the National Child Award for exceptional achievement in two thousand eight.
ನಿನ್ನಂತರೂ ಆ blog ಮುಗ್ಸೋಕ್ಕಾಗ್ಲಿಲ್ಲ ರೀ. so ಅದಕ್ಕೆ ರಾತ್ರಿ ಒಂದು ಸ್ವಲ್ಪ ಲೇಟಾಗಿ ಬಂದ್ವಿ, ಲೇಟಾಗಿ ಬಂದು ಮಲ್ಕೊಂಡ್ವಿ.
And uh, she has been featured as one of the top young achievers globally.
So ಅದಕ್ಕೆ ಇವತ್ತು ಈ blog end ಮಾಡತ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಾಕ ಬಿಡ್ರಿ.
So, I would like to share you people, including me, follow your passions at the same time.
Thank you so much, lots of love.